ನಮಸ್ಕಾರ ಸ್ನೇಹಿತರೆ, ಬದುಕಲು ಕಲಿಯಿರಿ ಪುಸ್ತಕದ ಧ್ವನಿ ಸುರುಳಿಯ ಮುಂದುವರೆದ ಭಾಗ, ಮಕ್ಕಳ ಲಾಲನೆ ಪಾಲನೆ. ಮಕ್ಕಳ ಬೆಳವಣಿಗೆಯ ಬಗೆಗೆ ಅವರ ಜೊತೆಯಲ್ಲೇ ಇದ್ದುಕೊಂಡು ಪ್ರಯೋಗಾತ್ಮಕ ಅಧ್ಯಯನ ಮಾಡಿ ಸಹಸ್ರಾರು ಮಕ್ಕಳ ಬದುಕನ್ನು ಬೆಳಗಿದ ರಷ್ಯಾ ದೇಶದ ಬಾಲ ಶಿಕ್ಷಣ ತಜ್ಞ ಸುಖೋಮ್ಲಿನ್ಸ್ಕಿ ಅವರ ಆಳ ಅನುಭವದ ಮಾತುಗಳಲ್ಲಿ ಕೆಲವನ್ನು ಇಲ್ಲಿ ಸಂಗ್ರಹಿಸಲಾಗಿದೆ. ತಮ್ಮ ಮಕ್ಕಳ ಅಭ್ಯುದಯಾಕಾಂಕ್ಷಿಗಳು ಗಮನಿಸಬೇಕಾದ ಉಪಯುಕ್ತ ವಿಚಾರಗಳು ಇವು. ತಾನು ಕೈಗೊಂಡ ಕೆಲಸದಲ್ಲಿ ಗೆಲುವಿನ ಆಸೆ ಕಂಡುಬರದಿದ್ದರೆ ಮಗುವಿನ ಜ್ಞಾನದ ಹಂಬಲವನ್ನು ಹತ್ತಿಕ್ಕಿದಂತಾಗುತ್ತದೆ. ತೀವ್ರತರದ ಕಟು ಮನೋಭಾವ, ನೋವು ಅದರ ಹೃದಯವನ್ನು ಆವರಿಸುತ್ತದೆ. ತಿರುಗಿ ಅಭಿರುಚಿ ಉತ್ಸಾಹಗಳು ಉಂಟಾದರೆ ಮಾತ್ರ ಆ ಕಟು ಮನೋಭಾವ ದೂರವಾಗಬಹುದು. ಆದರೆ ಪುನಃ ಅಭಿರುಚಿ, ಉತ್ಸಾಹ, ಅಧ್ಯಯನದ ಹಂಬಲ ಇವುಗಳನ್ನು ಉಂಟು ಮಾಡುವುದು ಅತಿ ಕಷ್ಟದ ಕೆಲಸ. ತನ್ನ ಶಕ್ತಿ ಸಾಮರ್ಥ್ಯಗಳಲ್ಲಿ ಮಗುವು ಒಮ್ಮೆ ಶ್ರದ್ಧೆಯನ್ನು ಕಳೆದುಕೊಂಡರೆ ಅದು ತನ್ನ ಮನಸ್ಸಿನ ಬಾಗಿಲುಗಳನ್ನು ಮುಚ್ಚಿಕೊಳ್ಳುತ್ತದೆ. ಅತಿ ನಾಜೂಕು ಮನೋಭಾವನೆಯನ್ನು ತಳೆಯುತ್ತದೆ. ಅಧ್ಯಾಪಕರ ಸೂಚನೆ, ಬುದ್ಧಿವಾದ, ಭರ್ತ್ಸನೆಗಳಿಗೆ ದುರಭಿಮಾನ ಮತ್ತು ಕೋಪಗಳಿಂದ ಪ್ರತಿಕ್ರಿಯೆ ತೋರುತ್ತದೆ. ನೀವು ಮಗುವಿನಲ್ಲಿ ಹೆಚ್ಚು ಹೆಚ್ಚು ಅಪನಂಬಿಕೆಯನ್ನು ತೋರಿಸಿದಂತೆ ಅದು ಮೋಸ ಮತ್ತು ವಂಚನೆಯ ಕಲೆಗಳಲ್ಲಿ ಇನ್ನೂ ದಕ್ಷವಾಗುತ್ತದೆ. ಅದರ ಮನಸ್ಸು ಆಲಸ್ಯ ಮತ್ತು ಪ್ರತಿಯೊಂದನ್ನು ಅಲಕ್ಷ್ಯದಿಂದ ನೋಡುವ ಪ್ರವೃತ್ತಿಯ ತಾಣವಾಗುತ್ತದೆ. ಮಕ್ಕಳಲ್ಲಿ ಅಪನಂಬಿಕೆಯಿಂದ ನೇರವಾಗಿ ಹೊರಹೊಮ್ಮುವ ಫಲವೇ ಆಲಸ್ಯ. ತಿರಸ್ಕಾರವು ಮನುಷ್ಯರ ಸುಪ್ತ ಮನಸ್ಸಿನ ಆಳದಿಂದ ಒರಟಾದ, ಕೆಲವೊಮ್ಮೆ ಅತ್ಯಂತ ಪಾಶವಿಕ ಪ್ರವೃತ್ತಿಗಳನ್ನು ಹೊರತರುತ್ತದೆ. ಅಧ್ಯಾಪಕರು ಒಮ್ಮೆ ಮಗುವಿನ ನಿಜವಾದ ಸ್ನೇಹಿತರಾದರೆ ಮತ್ತು ಆ ಸ್ನೇಹವು ಉದಾತ್ತ ಹಾಗೂ ಮನಸೆಳೆಯುವ ಅಭಿರುಚಿಯ ವಿಷಯದಲ್ಲಿ ರಚನಾತ್ಮಕ ಕಾರ್ಯಕ್ಕೆ ಪ್ರೇರಕವಾದರೆ ಮಗುವಿನ ಮನಸ್ಸು ಕೆಟ್ಟ ಯೋಚನೆಗಳಿಂದ ದೂರವಾಗುತ್ತದೆ. ಕಲಿಯಬೇಕು ಎಂಬ ಹಂಬಲ ಮಗುವಿನ ಮನಸ್ಸಿನಲ್ಲಿ ಉದಿಸದಿದ್ದರೆ, ಉತ್ಸಾಹ ಉಂಟಾಗದಿದ್ದರೆ ವಿದ್ಯಾಭ್ಯಾಸದ ಅಷ್ಟೇ ಏಕೆ, ನಮ್ಮ ಸಮಸ್ತ ಯೋಜನೆಗಳು ನಿಷ್ಫಲ ಅಲ್ಲವೇ?
ಚೆನ್ನಾಗಿ ಓದಿ ಬರೆದು SSLCಯಲ್ಲಿ ಪ್ರಥಮ ದರ್ಜೆಯಲ್ಲಿ ಪಾಸಾದ, ಕಾಲೇಜನ್ನು ಸೇರಿ ಪದವಿ ಪರೀಕ್ಷೆಗೆ ವಾಣಿಜ್ಯೋದ್ಯಮ ವಿಷಯವನ್ನು ಆರಿಸಿಕೊಂಡ ವಿದ್ಯಾರ್ಥಿಯ ಪರಿಚಯ ಇತ್ತು. ಒಮ್ಮೆ ನಿನ್ನ ಓದು ಹೇಗಿದೆ ಎಂದು ಕೇಳಿದಾಗ ಆತ ಬಹಳ ಬೇಜಾರು, ಬೋರು ಸ್ವಾಮೀಜಿ, ಉಳಿದ ನನ್ನ ಕ್ಲಾಸಿನ ವಿದ್ಯಾರ್ಥಿಗಳು ಬೇಗ ಬೇಗನೆ ಬ್ಯಾಲೆನ್ಸ್ ಶೀಟ್ ತಯಾರು ಮಾಡುತ್ತಾರೆ, ನನಗೆ ತಲೆ ಚಿಟ್ಟು ಹಿಡಿದು ಹೋಗುತ್ತದೆ, ನನ್ನ ಮೇಲೆ ನನಗೇ ಬೇಸರ ಬಂದು ಏಕಪ್ಪ ಈ ವಿಷಯ ತೆಗೆದುಕೊಂಡೆ, ಸತ್ತೇ ಹೋದರೂ ವಾಸಿ ಎನ್ನಿಸುತ್ತದೆ ಎಂದು ತನ್ನ ಆಂತರ್ಯದ ಅಳಲನ್ನು ನೇರವಾಗಿ ತೋಡಿಕೊಂಡಿದ್ದ. ನೀನು ಪ್ರಥಮ ದರ್ಜೆಯ ವಿದ್ಯಾರ್ಥಿಯಾಗಿದ್ದಿ ಎಂಬುದನ್ನು ಮರೆಯಬೇಡ. ಇತರ ವಿದ್ಯಾರ್ಥಿಗಳ ಹಿನ್ನೆಲೆ, ಪರಂಪರೆ, ತರಬೇತಿ ಏನೆಂದು ನಿನಗೆ ತಿಳಿಯದು. ಸುಮ್ಮನೆ ಅವರ ಈಗಿನ ದಕ್ಷತೆಯನ್ನು ಮಾತ್ರ ನೋಡಿ ನಿನ್ನ ಸದ್ಯದ ಪರಿಸ್ಥಿತಿಯನ್ನು ಹೋಲಿಸಿ ಹೆದರಿ ಆತ್ಮವಿಶ್ವಾಸ ಕಳೆದುಕೊಳ್ಳಬೇಡ. ಸುಲಭದಿಂದ ಕಠಿಣದೆಡೆಗೆ ಹೆಜ್ಜೆ ಹೆಜ್ಜೆಯಾಗಿ ಮೇಲೇರಬೇಕು, ಪ್ರಯತ್ನಿಸಿ ನೋಡು ಎಂದು ಧೈರ್ಯ ಹೇಳಿದರು. ಅವನು ಮುಂದೆ ಪದವಿ ಪರೀಕ್ಷೆಯಲ್ಲಿ ಎರಡನೇ ದರ್ಜೆಯಲ್ಲಿ ಹೆಚ್ಚು ಅಂಕಗಳನ್ನೇ ಪಡೆದು ಪಾಸಾದ. ಆದರೆ ಇತರ ವಿದ್ಯಾರ್ಥಿಗಳ ಯಶಸ್ಸು, ದಕ್ಷತೆಗಳನ್ನು ಕಂಡು ಮೊದಲು ಹೆದರಿಕೊಂಡಿದ್ದ. ಪರೀಕ್ಷೆಯ ಭೂತವನ್ನು ಹೇಗೆ ಎದುರಿಸಬೇಕು ಎಂಬುದನ್ನು ನಮ್ಮ ವಿದ್ಯಾರ್ಥಿಗಳಿಗೆ ತಿಳಿಸಿಕೊಡುವವರು ಯಾರು? ಇದನ್ನು ಪ್ರಾರಂಭದಿಂದಲೇ ತಿಳಿಸಿಕೊಡಬೇಕಲ್ಲವೇ? ಮುಂದಿನ ವಿಷಯ ಶ್ರದ್ಧಾವಾನ್ ಲಭತೆ ಜ್ಞಾನಂ. ಇಂದು ಭಾರತದ ಎಲ್ಲ ರಂಗಗಳಲ್ಲೂ ನೇರ ದಾರಿಗಿಂತ ಒಳದಾರಿಗಳೇ ಹೆಬ್ಬಾಗಿಲು. ಕಾರಣವೇನು? ವಿದ್ಯಾವಂತರೆನಿಸಿಕೊಂಡ ಜನರಲ್ಲಿ ಅವಿದ್ಯಾವಂತರು ಎನಿಸಿಕೊಂಡ ಜನರಿಗಿಂತ ಹೆಚ್ಚಿನ ಪ್ರಾಮಾಣಿಕತೆ ಕಾಣಿಸುತ್ತದೆ ಎನ್ನಬಲ್ಲವೇ? ಇದಕ್ಕೆ ಮೂಲ ಕಾರಣ ಏನಿರಬಹುದು? ಬಾಲ್ಯದಿಂದಲೇ, ಪ್ರಾಥಮಿಕ ತರಗತಿಗಳಿಂದಲೇ ನಮ್ಮ ಯುವಕರು ಬೆಳೆಸಿಕೊಂಡು ಬಂದ ಸಣ್ಣ ಪುಟ್ಟ ವಿಜಯವನ್ನು ಪಡೆಯದ ಸೋಲಿನ ಮನೋಭಾವ, ಆತ್ಮವಿಶ್ವಾಸಹೀನತೆ, ಭವಿಷ್ಯದ ಭಯ, ಸುರಕ್ಷಿತತೆಯ ಅಭಾವ, ದುಡಿಮೆ ಇಲ್ಲದ ಸಿನಿಮಾ ಕಲ್ಪನೆಯ ವಿಲಾಸ ಜೀವನಾಕಾಂಕ್ಷೆ ಇವು ಒಂದು ಕಾರಣವಂತೂ ಹೌದು. ಈ ಆತ್ಮಶ್ರದ್ಧೆಯ ಅಭಾವ ನಮ್ಮನ್ನು ಅಧಃಪತನದೆಡೆಗೆ ಹೇಗೆ ಕೊಂಡೊಯ್ಯುತ್ತಿದೆ ಎಂಬುದನ್ನು ಯೋಚಿಸಲೂ ಅಸಾಧ್ಯವಾಗಿದೆ ನಮಗೆ.
ಸ್ವಾಮಿ ವಿವೇಕಾನಂದರು ಆತ್ಮಶ್ರದ್ಧೆಯಿಂದ ರೂಢಿಸಿಕೊಳ್ಳುವ ಅವಶ್ಯಕತೆಯನ್ನು ಮತ್ತೆ ಮತ್ತೆ ಬೋಧಿಸಿದ್ದರು. ಆತ್ಮಶ್ರದ್ಧೆಯ ಆದರ್ಶ ನಮ್ಮ ಬದುಕಿಗೆ ಅತ್ಯಂತ ಉಪಕಾರಿಯಾದದ್ದು. ನಮ್ಮಲ್ಲಿ ನಮಗೆ ಶ್ರದ್ಧೆಯುಂಟಾಗುವಂತೆ ಬೋಧಿಸಿ ಅನುಷ್ಠಾನ ಮಾಡಿಸಿದ್ದರೆ ಪ್ರಪಂಚದಲ್ಲಿ ಕಾಣಬರುವ ದುಷ್ಟತನ ದುರಂತಗಳು ದೂರವಾಗುತ್ತಿದ್ದವು ಎಂಬುದರಲ್ಲಿ ನನಗೆ ಸ್ವಲ್ಪವೂ ಸಂದೇಹವಿಲ್ಲ. ಮಾನವನ ಇತಿಹಾಸದಲ್ಲೆಲ್ಲ ಕಂಗೊಳಿಸುವ ಮಹಾಪುರುಷರ ಜೀವನದಲ್ಲಿ ಎಲ್ಲಕ್ಕಿಂತ ಮಿಗಿಲಾಗಿ ಅವರ ಅದ್ಭುತ ಕಾರ್ಯಶಕ್ತಿಗೆ ಪ್ರೇರಣೆಯಾಗಿ ಕೆಲಸ ಮಾಡಿದುದು ಈ ಆತ್ಮಶ್ರದ್ಧೆಯೇ. ಮಹತ್ತಾದುದೇನನ್ನಾದರೂ ಸಾಧಿಸಬೇಕೆಂಬ ಪ್ರಜ್ಞೆಯಿಂದಲೇ ಉದಿಸಿದ ಅವರು ಮಹತ್ವಿಕೆಯನ್ನೇರಿದರು. ಒಬ್ಬ ಮನುಷ್ಯನು ನೀಚತೆಯ ರಸಾತಳಕ್ಕೆ ಬೇಕಾದರೆ ಹೋಗಲಿ, ಅವನ ಬದುಕಿನಲ್ಲಿ ಒಂದಲ್ಲ ಒಂದು ದಿನ ಬರುವುದು. ಆಗ ಇನ್ನೂ ಆಳಕ್ಕೆ ಇಳಿಯಲಾರದ ಹತಾಶೆಯಿಂದಲೇ ಅವನು ಹಿಂದಿರುಗಿ ಮೇಲಕ್ಕೇರಿ ತನ್ನಲ್ಲಿ ತಾನು ಶ್ರದ್ಧೆಯನ್ನಿಡಲು ಕಲಿಯುವನು. ಆದರೆ ಇದನ್ನು ಮೊದಲೇ ತಿಳಿದುಕೊಂಡಿದ್ದರೆ ಬಹಳಷ್ಟು ಉಪಕಾರವಾಗುವುದು. ಶ್ರದ್ಧೆಯ ಈ ಮಹಾಶಕ್ತಿಯನ್ನು ತಿಳಿದು ಅದನ್ನು ನಮ್ಮದಾಗಿ ಮಾಡಿಕೊಳ್ಳಲು ದುಃಖ ಕ್ಲೇಶಗಳಿಂದ ಕೂಡಿದ ಅನುಭವಗಳನ್ನು ಪಡೆಯುತ್ತಾ ಹೋಗಬೇಕೆ? ಮನುಷ್ಯ ಮನುಷ್ಯರಲ್ಲಿರುವ ವ್ಯತ್ಯಾಸಕ್ಕೆ ಶ್ರದ್ಧೆಯ ತಾರತಮ್ಯವೇ ಕಾರಣ. ಜನರ ಹೃದಯದಲ್ಲಿ ಪುನಃ ಈ ಶ್ರದ್ಧೆಯನ್ನು ಪ್ರತಿಷ್ಠಾಪಿಸಬೇಕು. ನಮ್ಮಲ್ಲಿ ಪ್ರತಿಯೊಬ್ಬರಲ್ಲೂ ಅಪಾರ ಶಕ್ತಿ ಅಡಗಿದೆ. ಆದರೆ ನಾವೇ ನಮ್ಮ ಸೀಮಿತ ಕಲ್ಪನೆಗಳಿಂದ ನಮ್ಮ ಮೇಲೆ ವಶೀಕರಣ ಸುಪ್ತಿಯ ಪ್ರಭಾವವನ್ನು ಬೀರಿಕೊಂಡಂತಾಗಿದೆ. ಆತ್ಮಶ್ರದ್ಧೆ ಅಥವಾ ನಮ್ಮಲ್ಲಿ ನಮಗಿರುವ ಶ್ರದ್ಧೆಯೇ ಆ ಶಕ್ತಿಯನ್ನು ಚಿಮ್ಮಿಸಿ ಮಹತ್ಕಾರ್ಯದ ಸಾಧಕರು ನಾವಾಗುವಂತೆ ಮಾಡುತ್ತದೆ. ಮುಂದಿನ ವಿಷಯ ಬದುಕಿಗೊಂದು ಬೆಳಕು. ನಮ್ಮ ನೈಜ ಸ್ವರೂಪ ಸ್ವಭಾವಗಳ ತಿಳಿವು ಹೆಚ್ಚು ಸ್ಪಷ್ಟವಾಗಿ ಮನವರಿಕೆಯಾಗುವವರೆಗೆ ನಮ್ಮ ಬೆಳವಣಿಗೆಗೆ ನಾವೇ ತೊಂದರೆಗಳನ್ನು ಹೇಗೆ ತಂದುಕೊಳ್ಳುತ್ತೇವೆ ಎಂಬುದು ಈ ಅಧ್ಯಾಯವನ್ನು ಓದಿದವರಿಗೆ ತಿಳಿಯುತ್ತದೆ. ದಿವ್ಯತೆ ನಮ್ಮ ಆಂತರ್ಯದ ಆಳದಲ್ಲೇ ಇದೆ. ಅದರ ಅನುಭವ ಪಡೆಯುವುದಕ್ಕಾಗಿ ಮಾಡುವ ಪ್ರಯತ್ನ ಮತ್ತು ಪಾಲಿಸುವ ನಿಯಮಗಳಲ್ಲಿಯೇ ಮನುಷ್ಯನ ಮನಸ್ಸಿನ ಪುನರ್ವ್ಯವಸ್ಥೆ ಮತ್ತು ಸಮಾಜದ ವಿಭಿನ್ನ ವ್ಯಕ್ತಿಗಳ ಮಧುರ ಸಂಬಂಧದ ರಹಸ್ಯ ಅಡಗಿದೆ. ಎಲ್ಲ ಧರ್ಮಗಳ ಮೂಲವಿರುವುದು ಅಲ್ಲಿಯೇ. ಸೌಧ ಏರುವವನು ಕೆಳಗಿನ ಮೆಟ್ಟಿಲುಗಳನ್ನು ದಾಟಿಯೇ ಮೇಲೇರಿ ತುತ್ತ ತುದಿಯನ್ನು ಸೇರುವಂತೆ ಉದಾತ್ತ ಗುರಿಯ ಸಾಧನೆಗಾಗಿ ಸಾಮಾನ್ಯ ಆಸೆ ಆಸಕ್ತಿಗಳನ್ನು ಕ್ರಮವಾಗಿ ತೊರೆಯುವುದೇ ತ್ಯಾಗ. ಸತ್ಯವನ್ನು ತಿಳಿಯಬೇಕಾದರೆ ಅಸತ್ಯವನ್ನು ತ್ಯಜಿಸಬೇಕು. ಒಳ್ಳೆಯದು ಬೇಕಾದರೆ ಕೆಟ್ಟದ್ದನ್ನು ತ್ಯಜಿಸಬೇಕು. ನಿತ್ಯವು ಬೇಕಾದರೆ ಅನಿತ್ಯವನ್ನು ತ್ಯಜಿಸಬೇಕು. ನಮ್ಮೆಲ್ಲರ ನಿಜದ ನೆಲೆಯೂ ಸ್ವರೂಪವೂ ಆದ ದಿವ್ಯತೆಯನ್ನು ಪಡೆಯಲಿಚ್ಛಿಸುವವನು ಅಂತರ್ಮುಖಿಯಾಗಲೇಬೇಕಾಗುವುದು. ಬಹಿರ್ವ್ಯಾಪಾರಗಳನ್ನು ಸಾವಕಾಶವಾಗಿ ಆದರೂ ಕಡಿಮೆ ಮಾಡಿಕೊಳ್ಳಬೇಕಾಗುವುದು. ದಿವ್ಯತೆಯ ಗುರಿಯನ್ನು ಮರೆಯದೆ ಮನಸ್ಸಿನ ಎದುರಲ್ಲಿ ಇರಿಸಿಕೊಂಡು ಎಲ್ಲ ಲೌಕಿಕ ಕಾರ್ಯಗಳನ್ನು ಅನಾಸಕ್ತಿಯಿಂದ ನೆರವೇರಿಸಲು ಸಾಧ್ಯ. ಬಹುಪಾಲು ಮಾನವರು ಸೋಪಾನ ಕ್ರಮದಿಂದ ಮೇಲೇರಲು ಈ ದಾರಿಯಲ್ಲೇ ಮುನ್ನಡೆಯಬೇಕು. ಸ್ವಾಮಿ ವಿವೇಕಾನಂದರನ್ನು ಒಮ್ಮೆ ಸನಾತನ ಧರ್ಮವನ್ನು ಅತ್ಯಂತ ಸಂಕ್ಷೇಪವಾಗಿ ವಿವರಿಸಿ ಎಂದಾಗ ಅವರು ಎರಡು ಶಬ್ದಗಳನ್ನು ಉಚ್ಚರಿಸಿದರು. ಅವು ಹೀಗಿವೆ: ಪ್ರವೃತ್ತಿ ಮತ್ತು ನಿವೃತ್ತಿ. ಭಗವಂತನ ರಾಜ್ಯದಲ್ಲಿ ಆತನ ನಿಯಮಗಳನ್ನು ಉಲ್ಲಂಘಿಸದೆ ಜಗತ್ತು ನೀಡುವ ವೈಭವಗಳನ್ನು, ಸುಖ ಭೋಗಗಳನ್ನು ಅನುಭವಿಸಬಹುದು, ಅಥವಾ ನೇರವಾಗಿ ಅನಂತ ಶಾಂತಿ ಆನಂದಗಳ ಆಗರವಾದ ಆತನನ್ನೇ ತ್ಯಾಗ ಪಥವನ್ನು ಅನುಸರಿಸಿ ಸೇರಬಹುದು ಎಂಬುದು ಆ ಮಾತಿನ ಅರ್ಥ. ಅವರೆನ್ನುವಂತೆ ಮನುಷ್ಯರಲ್ಲಿ ಅಡಗಿರುವ ಅಪಾರ ಶಕ್ತಿಯನ್ನು ಹೊರ ಜಗತ್ತಿನೆಡೆಗೆ ಕ್ರಮವರಿತು ಹರಿಯಿಸಿದರೆ ವೈಜ್ಞಾನಿಕ ಭೌತಿಕ ಬೆಳವಣಿಗೆ ಸಾಧ್ಯವಾಗುತ್ತದೆ. ಅದೇ ಶಕ್ತಿಯನ್ನು ಭಾವನೆ ಯೋಚನೆಗಳೆಡೆ ಹರಿಯಿಸಿದರೆ ಸಾಹಿತ್ಯ, ಕಲೆ ಮತ್ತು ತತ್ವಶಾಸ್ತ್ರ ಮೊದಲಾದ ಬೌದ್ಧಿಕ ಬೆಳವಣಿಗೆಗೆ ಕಾರಣವಾಗುತ್ತದೆ. ಅದೇ ಶಕ್ತಿಯನ್ನು ಪೂರ್ಣ ರೀತಿಯಿಂದ ಮೂಲ ಸ್ರೋತದೆಡೆಗೆ ಹಿಂದಿರುಗಿಸಿದರೆ ಮಾನವನು ದೇವಾತ್ಮನಾಗುತ್ತಾನೆ, ಸರ್ವ ಬಂಧನಗಳಿಂದ ಬಿಡುಗಡೆ ಹೊಂದಿ ಮುಕ್ತನಾಗುತ್ತಾನೆ. ದಿವ್ಯತ್ವದಲ್ಲಿ ವಿಶ್ವಾಸವಿಟ್ಟು ಮುನ್ನಡೆಯಲು ಯತ್ನಿಸುವ ಅವನ ದೃಷ್ಟಿಕೋನ ಹೇಗಿರುತ್ತದೆ? ಎಲ್ಲರ ಶುಭವನ್ನು ಅವನು ಹಾರೈಸುತ್ತಾನೆ. ಕಾರಣ, ಪ್ರತಿಯೊಬ್ಬ ವ್ಯಕ್ತಿಯೂ ತತ್ವಶಃ ಸಚ್ಚಿದಾನಂದದಿಂದಲೇ ಸಿಡಿದು ಬಂದವನು. ಅದು ಆತನಲ್ಲಿ ಇನ್ನೂ ಪ್ರಕಟವಾಗದೇ ಇದ್ದಿರಬಹುದು. ಆದರೆ ಎಲ್ಲರೂ ದಿವ್ಯ ಜ್ಯೋತಿ ಸಾಗರದಿಂದಲೇ ಬಂದವರೆಂಬುದು ಸತ್ಯ. ಮನುಷ್ಯನಾಗಲಿ, ಪ್ರಾಣಿಯಾಗಲಿ, ಯಾವುದೇ ವಸ್ತುವಾಗಲಿ ಅದು ನಮ್ಮಷ್ಟೇ ಮೂಲತಃ ದೈವಿ ಚೇತನ. ಪ್ರತಿಯೊಬ್ಬ ವ್ಯಕ್ತಿಯೂ ಆತನ ಸದ್ಯದ ಪರಿಸ್ಥಿತಿ ಹೇಗೇ ಇರಲಿ, ಗೌರವಕ್ಕೆ ಪಾತ್ರ, ವಿಶ್ವಾಸಕ್ಕೆ ಅರ್ಹ, ಪ್ರೀತಿಗೆ ಯೋಗ್ಯ. ಜನರು ತಮ್ಮ ದೈವಿ ಮೂಲ ಹಾಗೂ ಸ್ವಭಾವವನ್ನು ಮರೆತಿರಬಹುದು. ಅವರ ವರ್ತನೆ ಹೇಯವೂ ಪಾಶವಿಕವೂ ಆಗಿರಬಹುದು. ಆದರೆ ಅವರು ಅಜ್ಞಾನದಿಂದ ಹಾಗೆ ಮಾಡುತ್ತಾರೆ ಎಂಬುದು ಮರೆಯತಕ್ಕ ಸಂಗತಿಯಲ್ಲ.
ಇತರರಿಗೆ ನಮ್ಮಿಂದಾದ ಸಹಾಯವನ್ನು ಮಾಡುವ ಪ್ರವೃತ್ತಿಯನ್ನು ಬೆಳೆಸಿಕೊಳ್ಳುವ ಉತ್ತಮ ಉಪಾಯ ಯಾವುದು? ಅವರ ಹೊರಗಿನ ರೂಪ, ಬಣ್ಣ, ಜಾತಿ, ಮತ ಇವುಗಳು ಏನೇ ಇರಲಿ, ಅವರಲ್ಲಿ ದೈವತ್ವವಿದೆ ಎಂಬ ದೃಢ ವಿಶ್ವಾಸ ನಮ್ಮಲ್ಲಿ ಉದಿಸಿರಬೇಕು. ಪ್ರತಿಯೊಬ್ಬನಲ್ಲೂ ಅಡಗಿರುವ ಈ ದೈವತ್ವದ ವಿಚಾರವನ್ನು ಸ್ವಲ್ಪವೂ ಅರಿತಿರದ ಜನರನ್ನೂ ಕೂಡ ಶುಭ ಅಥವಾ ಲೇಸನ್ನು ಬಯಸುವ ದೃಷ್ಟಿಯಿಂದ ನೋಡಬೇಕು. ಅವನು ಕೊಲೆಗಡುಕನೋ ಕಳ್ಳನೂ ಆಗಿರಬಹುದು, ಸಂತನೋ ಮಹಾತ್ಮನೋ ಇರಬಹುದು. ನಿಜವಾದ ಧಾರ್ಮಿಕ ಭಾವನೆಯ ವ್ಯಕ್ತ ರೂಪವೇ ಶುಭಾಕಾಂಕ್ಷೆ ಅಥವಾ ಇತರರಿಗೆ ಲೇಸ ಬಯಸುವುದು. ಇದನ್ನು ಒಳ್ಳೆಯವರಿಗೆ ಮಾತ್ರ ತೋರಿಸಿ ದುಷ್ಟರಿಂದ ಬಚ್ಚಿಡಬಾರದು. ಹಾಗೆಂದು ದುಷ್ಟರ ಸಂಚಿಗೆ ಬಲಿಬಿದ್ದು ನರಳಬೇಕೆಂದಲ್ಲ, ದುಷ್ಕೃತ್ಯ ಎಸಗಿದವನನ್ನು ಶಿಕ್ಷಿಸಬಾರದೆಂದೂ ಅಲ್ಲ. ಅವರ ಮೇಲೆ ದ್ವೇಷ ಸಾಧಿಸುವುದಕ್ಕಿಂತ ಅವನ ದುಷ್ಟತನದ ಹಿನ್ನೆಲೆಯಲ್ಲಿ ಅಜ್ಞಾನ ಮತ್ತು ಅವನಿಗೆ ಸಿಕ್ಕಿದ ತರಬೇತಿ ಹೇಗೆ ಕೆಲಸ ಮಾಡುತ್ತಿದೆ, ಅದನ್ನು ಹೇಗೆ ಬದಲಿಸಬಹುದು ಎಂಬುದನ್ನು ಯೋಚಿಸಲು ಈ ದೃಷ್ಟಿಕೋನ ಪ್ರೇರಣೆ ನೀಡುತ್ತದೆ. ದೇವರನ್ನು ಅಥವಾ ದಿವ್ಯತೆಯನ್ನು ಪ್ರೀತಿಸುತ್ತೇನೆ ಎಂದುಕೊಳ್ಳುವ ವ್ಯಕ್ತಿ ತನ್ನ ಸಹೋದರರನ್ನು, ನೆರೆಹೊರೆಯವರನ್ನು ದ್ವೇಷಿಸಲಾರ. ಏಕೆಂದರೆ ಯಾವ ದಿವ್ಯತೆ ತನ್ನಲ್ಲಿ ಅಡಗಿದೆಯೋ ಅದೇ ತತ್ವ ಅಥವಾ ಭಗವಂತನ ಅಂಶ ನೆರೆಕೆರೆಯವರಲ್ಲೂ ಇದೆ. ಸಮಸ್ತ ಜೀವಿಗಳೆಡೆಗೆ ಪ್ರೀತಿ ಮತ್ತು ಸಹೋದರ ಭಾವ ನಮ್ಮಲ್ಲಿ ವ್ಯಕ್ತವಾಗುತ್ತಿದ್ದರೆ ದೇವರಲ್ಲಿ ನಾವಿಟ್ಟ ಶ್ರದ್ಧಾಭಕ್ತಿಗಳು ಸತ್ಯ ಎಂದಾಗುತ್ತದೆ. ಸ್ನೇಹಿತರೆ, ಮುಂದಿನ ಸಂಚಿಕೆಯಲ್ಲಿ ಮುಂದುವರೆಸೋಣ. ಧನ್ಯವಾದಗಳು.